ಶರಣ ಕುಂಬಾರ ಗುಂಡಯ್ಯನವರ ಸ್ಮರಣೋತ್ಸವ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮಣ್ಣಿನಲ್ಲಿ ಕುಂಬ ಸೃಷ್ಟಿ ಮಾಡುವ ಕುಂಬಾರ, ಮನುಷ್ಯನನ್ನು ಸೃಷ್ಟಿ ಮಾಡುವವನು ಬ್ರಹ್ಮ. basavakendra Dharwad ಹಾಗೂ ಕರ್ನಾಟಕ ಪ್ರದೇಶ ಕುಂಬಾರ ಸಂಘದ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಬಸವ ಕೇಂದ್ರದಲ್ಲಿ ಶರಣ ಕುಂಬಾರ ಗುಂಡಯ್ಯನವರ ಸ್ಮರಣೋತ್ಸವವನ್ನು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಲಾಯಿತು. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಿ ಪ್ರೋತ್ಸಾಹಿಸಿದರು. ಮಾಜಿ ಸೈನಿಕರು ಮತ್ತು ಸಮಾಜದ ಸೇವಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಿವೃತ್ತ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಜಿಎಂ ಕುಂಬಾರ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಬಸವಂತಪ್ಪ ತೋಟದ್, ಬಸವಂತಪ್ಪ ಚಕ್ರಸಾಲಿ, ಸರೋಜಮ್ಮ ಹುನಗುಂದ್, ಬಸವರಾಜ್ ಚಕ್ರಸಾಲಿ, ಬಸವರಾಜ್ ಕುಂಬಾರ್, ಗಂಗಾಧರ್ ಹಡಪದ್, ಈರಣ್ಣ ಬಡಗೇರ್, ಬಸ್ಸು ಆನೆಗುಂದಿ, ಅರವಿಂದ್ ಶಿರಹಟ್ಟಿ, ಶುಭಂ ಪರೀತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾಯಕವು ಕುಲಗೆಲಸ ನಿತ್ಯ ಜೀವನಕ್ಕೆ ಮಡದಿಕೆ ತಲದೇವಿ ಒಡನಾಟಿ ಗುಂಡನಿಗೆ ಎಡಬಿಡದೆ ಸೇವೆ ಮಾಡುತ್ತಲಿ, ಎಡಬಿಡದೆ ಸೇವೆ ಮಾಡುತ್ತಲಿ ಭಕ್ತಿಯೊಳು ಬಿಡದೇರಿ ಎಣ್ಣೆ ಯುರಿದಂತೆ, ಬಿಡದೇರಿ ಎಣ್ಣೆ ಯುರಿದಂತೆ. ಪ್ರಾಣಲಿಂಗಿಯು ಗುಂಡ ಏನಂದು ಹೊರಗರಿಯ, ಪ್ರಾಣಲಿಂಗದಳು ಶಿವ ಬೆಳಕು, ಪ್ರಾಣಲಿಂಗದಳು ಶಿವ ಬೆಳಕು ಬೀಳುತ್ತಲಿ ಪ್ರಾಣ ಕಳೆಯೇರಿ ಕಾಯಕವು.
ಬಸವ ಗುರುವಿನ ಹೆಸರು ಬಲ್ಲವರಾರಿಲ್ಲ, ಬಸವ ಗುರುವಿನ ಹೆಸರು ಬಲ್ಲವರಾರಿಲ್ಲ, ಖುಷಿ ಮಾತನಾಡಿ ಕೆಡದಿರಿ ಲಿಂಗಾಯತಕ್ಕೆ ಬಸವನೇ ಕರ್ತೃ ಸರ್ವಜ್ಞ ಅಂತ. ನಿಮಗೆ ಬಸವ ಕೇಂದ್ರದ ಎಲ್ಲ ಸದಸ್ಯರಿಗೆ, ಇಲ್ಲಿ ಪದಾಧಿಕಾರಿಗಳಿಗೆ, ಕುಂಬಾರ ಸಮಾಜದ ಪರವಾಗಿ ನಾನು ತುಂಬ ಹೃದಯದ ಪ್ರಥಮ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ನೋಡಿದ್ನಿ, ಕೂಡಲ ಸಂಗನ ಶರಣರ ಬರವಮ್ಮೆಗೆ ಪ್ರಾಣ ಜೀವಾಳವಯ್ಯ ಅಂತ. ಯಪ್ಪ, ಇದನ್ನ ಅರ್ಥ ಮಾಡ್ಕೊಂಬಿಡ್ರಿ. ಎಷ್ಟು ಪ್ರಯತ್ನ ಪಟ್ಟಾರ ಅವ್ರು ಇವತ್ತು ಇವತ್ತು ನಿಮ್ಮನ್ನು ಕೂಡಿಸ್ಬೇಕಂತ ಒಂದು ವಾರದಿಂದ ಗುದ್ದಾಡಕತ್ತಾರೆ. ಬಿ ವಿ ಚಕ್ರಸಾಲಿಯಲ್ಲಿ ಎಷ್ಟು ಜನ ಬಂದಿರು ನೋಡ್ರಿ, ಸಮಾಜದವ್ರು ಎಷ್ಟು ಜನ ಬಂದಿರು, ಎಲ್ಲ ಸಮಾಜ. ಆಮೇಲೆ ಈಗ ಒಂದು ಆ ವಚನ ಹೇಳಿದ್ರು ಅವರು, ಅಲ್ಲಿ basavanna ನ ಕಾಲದೊಳಗಿರುವಂಥ ಎಲ್ಲ ಪುಣ್ಯಾತ್ಮರನ್ನು ಸ್ಮರಿಸಿಬಿಟ್ರು ಅವರು. ಏನು ಬೇಕ್ರಿ ಇನ್ನು ಬೇರೆ ಏನು ಬೇಕ್ರಿ? ಎಲ್ಲ ಪುಣ್ಯಾತ್ಮರನ್ನು ಅವ್ರು ಸ್ಮರಿಸಿದ್ರು. ಅದರೊಳಗೆ ನಾವು ಕೇಳಿಲ್ಲ, ಯಾರ್ಯಾರು ಗೊತ್ತಿಲ್ಲ ಅವ್ರ ಹೆಸರು ಸಹಿತ ಬಂದು ಅದ್ರಾಗ ಕುಂಬಾರ ಗುಂಡಯ್ಯನೂ ಬಂದಲ್ಲ, ಸ್ಮರಣೆ ಆತಲ್ರಿ ಎಲ್ಲರದು.
ಇದೇ ಸ್ಮರಣೆ ಮಾಡುವಂಥ ಒಳ್ಳೆಯ ಕಾರ್ಯಕ್ರಮದೊಳಗೆ ನಾವು ನೀವು ಇಲ್ಲೆಲ್ಲ ಭಾಗವಹಿಸಿದ್ದೀವಿ. ಬಸವ ಕೇಂದ್ರದವ್ರು ನೋಡ್ರಿ, ನಾವು ನಿಜವಾಗ್ಲೂ ಮೆಚ್ಚಬೇಕು. ನಾವು ನಮ್ಮ ನಮ್ಮ ಸಮಾಜದವ್ರು ನಮ್ಮ ನಮ್ಮ ಸಮಾಜದವ್ರು ಗುರು ದವನ ದೊಡ್ಡವ ಅಂತ ಹೊಂಟ್ಬಿಟ್ಟಿವಿ. ಬಸವ ಕೇಂದ್ರದವರು ಪ್ರತಿಯೊಬ್ಬ ಶರಣರನ್ನ, ಬಸವ ಬಸವೇಶ್ವರ ಬಸವಣ್ಣವರ ಕಾಲದಲ್ಲಿದ್ದಂಥ ಪ್ರತಿಯೊಬ್ಬ ಶರಣರನ್ನ ಇಲ್ಲಿ ನೆನುತ್ತಾರ, ಅವರೆಲ್ಲರ ಸ್ಮರಣೋತ್ಸವವನ್ನು ಮಾಡ್ತಾ ಇದ್ದಾರೆ. ಹೋದ ವರ್ಷದಿಂದ ನಾನು ನೋಡಿದ್ದೀನಿ, ಹೋದ ವರ್ಷ ನಾನು ಬಂದಿದ್ದೆ. ನಮ್ಮ ಸರ್ ನರ್ಕಟ್ಟಿ ಸರ್ ಬಹಳ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಿಕೊಟ್ಟಿದ್ದಾರೆ. ನನಗೇನು ಬೇಕಾಗ್ಯದ ಅಂತಂದ್ರೆ ಇವತ್ತು ನಾನು ಹೇಳ್ತೇನೆ, ನಾನು ಈಗ ಬಹುಶಃ ಅರವತ್ತಾರು ಅರವತ್ತೇಳು ರೀ ಸರ, ಏನೇನೂ ಇಲ್ಲ ಜೀವನದೊಳಗೆ, ನಸ್ವರ. ನಿಮಗೆ ಬೇಕಾಗಿರೋದು ನೆಮ್ಮದಿ, ಶಾಂತಿ. ಶಾಂತಿ ನೆಮ್ಮದಿ ಸಿಗಬೇಕು ಅಂದರೆ ಇಂಥ ಕಾರ್ಯಕ್ರಮದೊಳಗೆ ಭಾಗವಹಿಸಿ.
ಕಾಯಕ ಇವತ್ತಿನ ದಿವಸ ಎಲ್ಲ ಸಮಾಜದ ಕಾಯಕಗಳು ಕಡಿಮೆ ಆಗ್ತಾ ಇದಾವೆ. ಯಾಕಂದ್ರೆ ಎಲ್ಲರೂ ಬರೀ ನೌಕರಿ ನೌಕರಿ ಅನ್ನುವಂಥ ವಿಚಾರದೊಳಗೆ ಹೊಂಟ್ಬಿಟ್ಟಾರ. ಈಗ ನೋಡ್ರಿ, ಕುಂಬಾರ ಸಮಾಜದವರು ಕುಂಬಾರಿಕೆಯನ್ನು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಹಡಪದ ಸಮಾಜದವರು ಅವರು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಎಲ್ಲ ಸಮಾಜದ ಶರಣರು ಅವರವರ ಕಾಯಕವನ್ನು ಮರೆತ ಬೇರೆ ಬೇರೆ ಒಂದು ದಾರಿಯನ್ನು ಹಿಡಿತಾ ಇದ್ದಾರೆ. ಅದಕ್ಕೆ ಎಲ್ಲ ಸಮಾಜದ ಮುಖಂಡರುಗಳಿಗೆ ಇದೊಂದು ಸ್ವಲ್ಪ ನೋವನ್ನು ತರುವಂತಹ ಒಂದು ವಿಚಾರವಾಗಿ ಕಾಣಕತ್ತತಿ. ಅದಕ್ಕೆ ದಯಮಾಡಿ ಎಲ್ಲ ಸಮಾಜದ ಶರಣರು ತಮ್ಮ ತಮ್ಮ ಕಾಯಕದಲ್ಲಿ ಕೈಲಾಸವನ್ನು ಕಾಣುವಂತಹ ವಿಚಾರವನ್ನು ತಿಳಿಸಿ ಎಲ್ಲರಿಗೂ ಅದರ ಅರಿವನ್ನು ಮೂಡಿಸಬೇಕಾಗಿ ಈ ಒಂದು ವೇದಿಕೆಯ ಮುಖಾಂತರ ನಾನು ಕಳಕಳಿ ಕಳಕಳಿಯಿಂದ ವಿನಂತಿಯನ್ನು ಮಾಡಿಕೊಂಡು ನನ್ನ ಎರಡು ಹಿತನುಡಿಗಳನ್ನು ಮುಕ್ತಾಯ.
ಗುಡಿಯಾಗ ನಾಲ್ಕು ಮೂರ್ತಿ ಅದಾವ್ರಿ, ಅಬ್ಸರ್ವ್ ಮಾಡಿರಿ ಏನಿಲ್ಲ. ನಮ್ಮ ಮನೆ ದೇವ್ರು ಉಳವಿ, ಆದ್ರೆ ನಂಗೆ ಗೊತ್ತಿದ್ದಿಲ್ಲ ನಾಲ್ಕು ಮೂರ್ತಿ ಯಾರದಾವ ಅಂತೇಳಿ. ಹೋಗಿದ್ವಿ ಆ ಜಾತ್ರೆ ಒಳಗೆ ಎಲ್ಲಾರು ಹೆಂಗ್ ಘೋಷಣೆ ಮಾಡ್ತಿದ್ರಲ್ಲ ಹಂಗೆ ಮಾಡ್ತಿದ್ವಿ ನಾವು. ನೀವು ಕೇಳಿರಿ ಉಳವಿ ಜಾತ್ರೆ ಮಾಡಿರ್ಬೇಕು, ಅಡಕೇಶ್ವರ ಮಡಕೇಶ್ವರ ಬ್ಯಾಳಿ ಬಸವೇಶ್ವರ ಉಳವಿ ಚನ್ನಬಸವೇಶ್ವರ ಹರ ಹರ ಮಹಾದೇವ ಅಂತಿದ್ವಿ. ಆದ್ರೆ ನಮ್ಗೆ ಅಲ್ಲಿ ನಾಲ್ಕು ಗರ್ಭಗುಡಿಯಾಗ ನಾಲ್ಕು ಮೂರ್ತಿ ಅದಾವಲ್ಲ, ನಮ್ಗೆ ಗೊತ್ತೇ ಇಲ್ಲ ಯಾರು ಅಂತ ಹೇಳಿ. ಯಾರೋ ನನಗೊಂದ್ಸರಿ ಪ್ರಶ್ನೆ ಮಾಡಿದ್ರು, ಯಾರ್ದ್ರಿ ಅದು ನಾಲ್ಕು ಮೂರ್ತಿ? ಚನ್ನಬಸವಣ್ಣಂದ್ರಿ ಅಂತ ಹೇಳಿದೆ ನಾನು. ಚನ್ನಬಸವಣ್ಣ ಇನ್ನೂ ಮೂರು ಮೂರ್ತಿ ಅದಾವಲ್ಲ, ಅವ್ರು ಯಾರು ರೀ ಅಂತ ನಮ್ಗೆ ಗೊತ್ತೇ ಇಲ್ಲ ಅವ್ ಯಾವ ಮೂರ್ತಿ ಅಂತ ಹೇಳಿ. ಯಾಕಂದ್ರೆ ನಮ್ಗೆ ಯಾರು ಹೇಳ್ಕೊಟ್ಟೇ ಇಲ್ಲ ಅವ್ ಯಾರು ಮೂರ್ತಿ ಅಂತ ಹೇಳಿ. ಹೋಗಿದ್ವಿ, ಜಾತ್ರೆ ಮಾಡ್ತಿದ್ವಿ, ಹುಗ್ಗಿ ಉಣ್ತಿದ್ವಿ, ಬಂದ್ಬಿಡ್ತಿದ್ವಿ ಮಜಾ ಮಾಡಿ. ನಮ್ಗೆ ಅದನ್ನ ಅರ್ಥೈಸ್ಕೊಳಕ್ ಹೇಳೋರೇ ನನಗೆ ಗೊತ್ತಿರ್ಲಿಲ್ಲ ಯಾರು ಅಂತೇಳಿ. ಕೊನೆಗೆ ನಾವು ನಿಮ್ಮಂಥ ಅನುಭಾವಿಗಳ ಜೊತೆ ಸೇರಿ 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 ಆ, ವಚನಗಳಂದ್ರೇನು, basavanna ಯಾರು, ಉಳವಿ ಚನ್ನಬಸವೇಶ್ವರ ಯಾರು, ಚಂದ ಎಂತೆಂತ ಚಂದ ಚಂದ ಹೆಸರು ಅದಾವ, ಆದ್ರೆ ಯಾಕ ಹೆಸರು ಇಡ್ತಾರ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಅಂತ ನಿಮ್ಮಂತ ಅನುಭಾವಿಗಳ ಜೊತೆ ಕೂಡಿದಾಗ ನಮಗ್ ಗೊತ್ತಾಯ್ತು ಯಾಕೆ basavanna ಅಂತ ಹೆಸರಿಟ್ರು, ಅಕ್ಕಮ್ಮ ಅಂತ ಯಾಕೆ ಹೆಸರಿಟ್ರು ಅಂತ. ಆ ಅರ್ಥಕ್ಕೆ ಏನು ನಮ್ಗೆ ಯಾಕೆ ನಾವು ಬಂದ್ವಿ ಅಂತ ಹೇಳಿ. ಇದಕ್ಕೂ ಈಗ ನನಗೆ ಹೆಮ್ಮೆ ಅನಿಸ್ತದೆ. ಮೊದ್ಲು ನಮ್ಗೆ ಅಸಹ್ಯ ಅನಿಸ್ತಿತ್ತು, ನಾವು ಮಡವಾಳರ ಸಮುದಾಯದಿಂದ ಬಂದವರು ಅಂತ ಹೇಳ್ಕೊಳಕ. ನಮ್ಗೆ ನಮ್ಮ ಜಾತಿಯ ಜನ ಹೇಳ್ತಿದ್ರು, ಏ ನೀವು ಅಡ್ರೆಸ್ ಚೇಂಜ್ ಮಾಡ್ಕೊಳ್ರಿಪ್ಪ, ನಮ್ಗೆ ಅಸಹ್ಯ ಆಗ್ತದೆ ಮಡವಾಳ್ರ ಅಂತ ಹೇಳ್ಕೊಳಕ ಅಂತ ಹೇಳಿ. ಒಂದಿಷ್ಟು ಜನ ನಮ್ಗೆ ಮಾಡ್ಕೊಂಡವರು ಅದಾರ, ನಮ್ಮ ಜಾತಿ ಒಳಗೆ ಅಡ್ರೆಸ್ ಚೇಂಜ್ ಮಾಡ್ಕೊಂಡು ತಮ್ಮ ಊರಿನ ಹೆಸರು ಇಟ್ಕೊಂಡವರು ಅದಾರ.
ಬಂದಿದ್ದೀವಿ ನಾವು ಹೇಗೆ ಮುಂದುವ ಯಾವ ಸಮಾಜದ ಒಂದು ಕಾಯಕ ಹಿಡ್ಕೊಂಡು ನಾವು ಯಾವ ರೀತಿ ನಾವು ಬೆಳೆದು ಬಂದಿದ್ದೀವಿ, ಅದನ್ನ ಮುಂದಿನ ಪೀಳಿಗೆಗೂ ನಾವು ಅದನ್ನ ತಿಳಿಸ್ಕೊಡುವಂತ ಕೆಲಸ ನಾವು ಆಗಬೇಕಾಗಿದೆ. ಇವತ್ತಿನ ಈ ಆಧುನಿಕ ಯುಗದಲ್ಲಿ ನಮ್ಮ ಕಾಯಕ ಮರಿಬಾರದು. ಕಾಯಕ ಯಾವತ್ತೂ ನಾವು ಸ್ಮರಣಿಸ್ಕೊಂತ ನಮ್ಮ ಕಾಯಕವೇ ಕೈಲಾಸ ಅಂತ ಬಸವಣ್ಣನವರ ಒಂದು ಸ್ಮರಣೆಯನ್ನು ಮಾಡ್ತಾ ಇದನ್ನು ನಾವು ಅನುಸರಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಶರಣು ಶರಣ.
ನಮ್ಮ ನಮ್ಮ ಪಂಗಡ ಜಾತಿ ಅಂತ ಬಡ್ದಾಡ್ತೀವಿ, ಅದು ಬೇಡ ಬೇಡ. ಬಸವಣ್ಣವರ ಅದರ ಮೇಲೆ ಎಲ್ಲರೂ ಹಾಕಿಕೊಟ್ಟಂತ ನಾಡು ನುಡಿಯಲ್ಲಿ ಬೆಳೆದಂತ ಈ ಶರಣ ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ ಎಲ್ಲ ಕಾಯಕ ಯೋಗಿಗಳೇ ಇದ್ದಾರೆ. ಹಡಪದ ಸಮಾಜದವರು ಇದ್ದಾರೆ, ಬಡಗೇರ್ ಸಮಾಜದವರು ಇದ್ದಾರೆ, ಮೇದಾರ್ ಸಮಾಜದವರು ಇದ್ದಾರೆ, ಮಡಿವಾಳ ಸಮಾಜದವರು ಇದ್ದಾರೆ, ಕುಂಬಾರ ಸಮಾಜದವರು ಇದ್ದಾರೆ, ಶೆಟ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವೆಲ್ಲರೂ ಒಂದೇ, ಜಾತಿ ಇದ್ರಲ್ಲಿ ಏನಿಲ್ಲ. ನಾವು ಕಾಯಕ ಏನು ಮಾಡೀವಿ ಅದರಿಂದ ಬಂದದ ಅಂತ ಒಂದು ಶರಣರ ಒಂದು ನುಡಿಗಳನ್ನು ನಾವೆಲ್ಲರೂ ಪಾಲಿಸೋಣ ಅಂತೇಳಿ ಇದೊಂದು ಪರಂಪರೆ ಹಾಕೊಳ್ಳೋಣ ಇನ್ಮೇಲೆ ಅಂತ ನಾನು ಅನುಮೋದನೆ ಮಾಡಿಕ್ಕ ಅವರೆಲ್ಲರೂ ಬಸವ ಕೇಂದ್ರದವರು ನಾವೆಲ್ಲ ನಿರ್ಧಾರ ಮಾಡಿದ್ವಿ. ತಾವೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ E S M ex service men ಅವರು ಈ ಮರೆವಾಡದಲ್ಲಿ ಮೊನ್ನೆ ಎರಡು ವರ್ಷ ಭಾರತೀಯ ಸೇನೆಯಲ್ಲಿ ಅವರು ಸೇವೆ ಸಲ್ಲಿಸಿ ಬಂದಿದ್ದಾರೆ. ಮೊನ್ನೆ ನಾವು ಅಲ್ಲಿ ಹೋಗೋದಕ್ಕೆ ಆಗಲಿಲ್ಲ, ಅವರಿಗೆ ಸನ್ಮಾನ ಸ್ವೀಕೃತಿ ಇಟ್ಕೊಂಡಿದ್ರು. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲೆ ಬರಲಿ. ನಾವು ಆರ್ಮಿಯಲ್ಲಿ ದುಡಿದು ಹೆಂಗೆ ಬಂದಿರ್ತೀವಿ ಅಂತಂದ್ರೆ ರಾತ್ರಿನೂ ಇರೋದಿಲ್ಲ, ಹಗಲಿನೂ ಇರೋದಿಲ್ಲ, ನಮ್ಗೆಲ್ಲದು ಟೈಮ್ನೇ. ಯಾವ ಸಿಕ್ಕ ಟೈಮ್ನಲ್ಲಿ ಸೇವೆ ಮಾಡ್ಕೊತ ಬಂದಂಥ ಇವರ ಮೇಲೆ ಇನ್ನಷ್ಟು ಇನ್ನಷ್ಟು ನಿಮ್ಮ ಎಲ್ಲ ಶರಣರ ಆಶೀರ್ವಾದ ಇರಲಿ. ಅನ್ನತ್ತೆ ಅನ್ನತ್ತೆ ಇಂಥ ಚಿಕ್ಕ ಮಕ್ಕಳು ಬಂದಾವ ಇವು ಮೂರು ಹುಡುಗರು, ಸ್ವಲ್ಪ ಹೇಳ್ರಿ ಅಂತ ಹೇಳಿ ಇವ್ರು ಧೈರ್ಯ ತುಂಬಬೇಕು.
ಕೊಂಡ್ರಿ ಶಿವಾನಂದ.
ತಂದೆ ತಾಯಿಗಳು, ಮ ಅಲ್ಲಿ ಈ ಶಿಕ್ಷಕರು, ಸಮಾಜದ ಗುರುಗಳು ಏನಿದ್ರಲ್ಲ ಎಲ್ಲರಿಗೂ ಹೇಳಬೇಕು.
ಇವತ್ತಿನ ದಿವಸ ನಮ್ಮ ಬಸವ ಕೇಂದ್ರದ ಒಂದು ದೊಡ್ಡ ಭಾಗ್ಯ. ನಮಗ ಎರಡನೇ ವರ್ಷ ಆತ. ಈಗ ಕುಂಬಾರ ಗುಂಡಯ್ಯ ಅವರ basavakendra Dharwad ಹಾಗೂ ಕರ್ನಾಟಕ ಪ್ರದೇಶ ಕುಂಬಾರ ಸಂಘದಿಂದ ಈ ಕಾರ್ಯಕ್ರಮ ಆಗ್ತಾ ಇರೋದು ಎರಡನೇ ವರ್ಷ. ನಮಗ ಬಿ ಬಿ ಚಕ್ರಸಾಲಿ ಅವರು ಹೋದ ವರ್ಷ ಕೇಳಿದಾಗ ಬಹಳ ಆನಂದದಿಂದ ಒಪ್ಕೊಂಡು ಈ ಎಲ್ಲಾ ಕಾರ್ಯಕ್ರಮಕ್ಕೆ ನಿಂತು ಮಾಡಿದ್ವಿ. ಅವರಿಗೆ ಬಿ ಬಿ ಚಕ್ರಸಾಲಿ ಅವರಿಗೆ ಮೊದಲ ಧನ್ಯವಾದಗಳನ್ನು. ಮತ್ತು ಈ ವೇದಿಕೆ ಮೇಲೆ ಎಲ್ಲಾ ಸಮಾಜದವರು ಒಬ್ಬೊಬ್ರು, ಯಾರು ಅಂದಲ್ಲ. ಈಗ ಏನ್ ನಮ್ಗೆ ಚಕ್ರಸಾಲಿ ಅವ್ರು ಬಹಳ ಪ್ಲಾನ್ ಮಾಡ್ಯಾರ. ಹಡಪದ ಅಪ್ಪಣ್ಣ ಸಮಾಜದ ಮತ್ತು ನಮ್ಮ ಮೇದಾರ ಕೇತಾಯಿ ಸಮಾಜದ, ಕುಂಬಾರ ಸಮಾಜದ, ಆ, ಮಡಿವಾಳ ಸಮಾಜದ, ಪಂಚಮಸಾಲಿ ಸಮಾಜದ, ಜಂಗಮ ಸಮಾಜದ ಎಲ್ಲಾರು ಇಲ್ಲಿ ಕರೆದಾರ ನೋಡ್ರಿ. ಎಲ್ಲರಿಗೂ ಕರೆದ ಹಾ ವೀರ ವೇದರು ಶಿವಾನಂದ ಅವರು ಒಂದ್ ಸಮಾಜದವ್ರೆ, ಪಂಚಮಸಾಲಿ ವೀರ ವೇದರು ಅವರು.
ಯೋಧರು, ವೀರ ಯೋಧರು, ಮುದ್ದು ಮುದ್ದು ಮಕ್ಕಳು.
ಅದ ಆ ಮತ್ತು ನಮ್ಮ ಮುದ್ದು ಮಕ್ಕಳಿಗೆ ಇವತ್ತು ನೋಡ್ರಿ, ನಮ್ ಧಾರವಾಡ ಬಸವ ಕೇಂದ್ರದ ಒಂದು ಭಾಗ್ಯ. ನಾವು ಇದನ್ನ ಏನ್ ಮಾಡ್ಬೇಕಂತೇಳಿ ನಮ್ಮ ಹಿರಿಯರು ಇದನ್ನ basavakendra ಕಟ್ಟ್ಯಾರ, ಅದು ಇವತ್ತು ಸಾರ್ಥಕ ಆತು. ಎರಡು ವರ್ಷ ಆತು. ಈ ನಮ್ಮ ಈ basavakendra ಉದ್ದೇಶನ ಅದೇ ಐತಿ, ಎಲ್ಲಾ ಸಮಾಜದವ್ರು ಒಂದ್ ಮಾಡ್ಬೇಕು, ಈ ಎಲ್ಲಾ ಸಮಾಜದವ್ರನ್ನ ಇಲ್ಲಿ ಕಾರ್ಯಕ್ರಮ ಮಾಡ್ಬೇಕು. ನಾನು ಒಂದು ವಿನಂತಿಸ್ಕೊಳ್ತೇನೆ, ನಮ್ಮ ಹಡಪದ ಸಮಾಜದವರು ಅಪ್ಪನ ಜಯಂತಿ ಇಲ್ಲೇ ಮಾಡ್ರಿ, ಅದಕ್ಕೆ ಏನ್ ಸಹಕಾರ ಬೇಕು ನಾವು ಕೊಡ್ತೇವೆ. ನಿಮ್ ಸಮಾಜದವ್ರನ್ನೆಲ್ಲ ಕರ್ಕೊಂಡ್ ಬಂದ ಇಲ್ಲಿ ಮಾಡ್ರಿ, ನಿಮ್ಗೇನು ಸಹಾಯ ಸಹಕಾರ ಬೇಕು ನಾವು ಕೊಡ್ತೇವೆ. ಮನೆ ಕಟ್ಟಿ ಕಟ್ಟಿ ಮನೆ ಬಿಟ್ಟು ಹೋದರು, ಹಣ ಸಂಗ್ರಹಿಸಿ ಸಂಗ್ರಹಿಸಿ ಹಣ ಬಿಟ್ಟು ಹೋದರು, ಹೊಣ್ಣು ಸಂಗ್ರಹಿಸಿ ಸಂಗ್ರಹಿಸಿ ಹೊಣ್ಣು ಬಿಟ್ಟು ಹೋದರು. ಆ ತಂದೆ ತಾಯಿ ಬಂಧು ಬಳಗ ವ್ಯಾಮೋಹದಲ್ಲಿ ಎಲ್ಲರನ್ನು ಕರೆದುಕೊಂಡು ಹೋಗದೆ, ಆ ಯಾರು ಯಾರನ್ನು ಕರ್ಕೊಂಡು ಹೋಗುದಿಲ್ಲ. ನಮ್ಮ ಮತ್ತಿನ್ನ ನಿಮ್ ನಮ್ಮ ಜೊತೆ ಬರೋದೇನು ಇಷ್ಟಲಿಂಗ ಒಂದ ಮಾತ್ರ. ಅದಕ್ಕೆ ನೀವೆಲ್ಲರೂ ಇಲ್ಲಿ ಬಂದಂತವ್ರು ಎಲ್ಲಾ ಸಮಾಜದವರು, ನಾವ್ರಿವ್ರು ಅಂದೆ ನಾವು ಎಲ್ಲಾ ಸಮಾಜದವರು, ಕುಂಬಾರ ಸಮಾಜದವ್ರು ಇರ್ಬೋದು, ಹಡಪದ ಸಮಾಜದವ್ರು ಇರ್ಬೋದು, ಮೇದಾರ ಕೇತಯ್ಯ ಸಮಾಜದವ್ರು ಇರ್ಬೋದು. ಅದಕ್ಕ ತಾವೆಲ್ಲರೂ ಮಕ್ಕಳ ಕೊಳ್ಳಾಗ ಲಿಂಗ ಕಾಣ್ಬೇಕು. ಯಾವ್ದು ನಮ್ಮ ಲಿಂಗಕ್ಕ ಮೈಲಿಗೆ ಮಡಿ ಯಾವುದೂ ಇಲ್ಲ, ಅಂಗದ ಮ್ಯಾಗ ಲಿಂಗ ಇದ್ರೆ ಸಾಕು. ಮತ್ತ ಕಾಯಕ ಅದು ಪೂಜಾ ಮಾಡೋದು ಕಾಯಕ ಆಗ್ಬಾರ್ದು, ನಮ್ಮ ಕಾಯಕನ ಪೂಜೆ ಆಗ್ಬೇಕು. ಅದಕ್ಕ ತಾವೆಲ್ಲರೂ ಮಕ್ಕಳು ನಮ್ಮ ತಮಗೆ ವಿನಂತಿಸ್ತೇವೆ, ನಿಮಗೆ ಯಾರಿಗೆ ಲಿಂಗ ಇಲ್ಲ ಹೇಳ್ರಿ, ನಾವು ಬಂದು ಲಿಂಗ ದೀಕ್ಷಾ ಕೊಡ್ತೇವೆ. basavakendra ಧಾರವಾಡ ವತಿಯಿಂದ ಸುಮಾರು ಹತ್ತು ಸಾವಿರ ಮಂದಿಗೆ ಲಿಂಗ ದೀಕ್ಷಾ ಕೊಟ್ಟೈತಿ basavakendra. ಹತ್ತು ಸಾವಿರ ಮಂದಿಗೆ ಲಿಂಗ ದಾನ ಮಾಡಿದೀವಿ. ಮತ್ತೆ ನಿಮ್ಮ ಮನೆಯೊಳಗೆ ಏನಾರ ಕಾರ್ಯಕ್ರಮ ಇದ್ರೆ ಹೇಳ್ರಿ, ನಾವು ಬಂದು ಫ್ರೀಯಾಗಿ ಮಾಡಿಕೊಡ್ತೇವೆ, ಉಚಿತವಾಗಿ. ಯಾವುದೇ ಹೇಳಿದ್ರು ಅಣ್ಣವ್ರೊಬ್ರು ನಮ್ಗೆ ಹೇಳಿದ್ರು, ಇನ್ನು ಮ್ಯಾಗ ನಾವು ಯಾರು ಐನಾರು ಕರೀದಿಲ್ಲ, ನಾವು ಬಸವ ಕೇಂದ್ರದನ್ನು ಕರೆದು ಮಾಡಿಸ್ತೇವೆ ಅಂತಂದ್ರು. ನಮ್ ನಮ್ಮ ಚಕ್ರಸಾಲಿ ಅವರು ಆಲ್ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇನ್ನು ಮ್ಯಾಗ ನಿಮ್ಮ ಮನೆಯೊಳಗೆ ಏನಾರ ಹುಟ್ಟಿದಾಗಿಂದ ಗರ್ಭಕ್ಕೆ ಲಿಂಗದಾನ ಹಿಡ್ಕೊಂಡು ಅಂತ್ಯಕ್ರಿಯೆ ಒಳಗೆ ಎಲ್ಲಾ ಕಾರ್ಯಕ್ರಮ ನಾವು ಮಾಡಕ್ ಬದ್ಧ ಇದೀವಿ. ಇಲ್ಲಿ ಪ್ರತಿ ರವಿವಾರ ಟ್ರೈನಿಂಗ್ ಕೊಡ್ತೀವಿ ನಮ್ಮವ್ರಿಗೆ, basavakendra ಮಂದಿ ಎಲ್ಲರೂ ಟ್ರೈನಿಂಗ್. ಅದಕ್ಕೆ ನಿಮ್ಮ ಮನೆಯೊಳಗ ವೈದಿಕರನ್ನು ಬಿಟ್ಟ ನಮ್ಮ ಬಸವ ಕೇಂದ್ರದಿಂದ ನೀವ ತಯಾರಾಗ್ಬೋದು. ನಿಮ್ಮ ಮನೆಯಾಗ ನಿಮ್ಮ ಮನೆಯಾಗ ಬಂದು ನಾವು ಮಾಡ್ತೀವಿ, ನಮ್ಮ ಮನೆಯಾಗ ಬಂದು ನೀವು ಮಾಡ್ಬೋದು. ಐನಾರ ಮಾಡ್ಬೇಕಂತ ಎಲ್ಲಿ ಬರೆದಿಟ್ಟಿಲ್ಲ, ಬ್ರಾಹ್ಮಣರು ಬಂದು ಮಾಡ್ಬೇಕಂತ ಎಲ್ಲಿ ಬರೆದಿಟ್ಟಿಲ್ಲ. ಯಾರು ಅದನ್ನ ಮಾಡ್ತಾರೋ ಅವ್ರಿಗೆ ಆದ್ಯತೆ ಕೊಡ್ಬೇಕು. ನಮ್ಮ ತಾಯಿ ಇವರು ಸುಭಾ ಪರಿತರ ತಾಯಿಯವರು ಅದಾರಲ್ಲ, ಇವ್ರ ತಾಯಿಯವರು ಅಂತ್ಯಕ್ರಿಯೆ ನಿಂತೆಲ್ಲ ಮಾಡ್ತಿದ್ರು. ಇವ್ರು ಅವ್ವಾರ ಮಡಿವಾಳ ಮಾಚಿದೇವ ಸಮಾಜದವರು ಎಲ್ಲಾ ಧರ್ಮದವ್ರನ್ನು ಅಂತ್ಯಕ್ರಿಯೆ ಮಾಡ್ಯಾರ. ಅವರ ಕುಣಿಯಾಗಳ ಕುಂಡಿಸ್ತಿದ್ರು ಇವ್ರ ಅವ್ವಾರು. ಅದಕ್ಕ ಹಂಗ ನೀವೆಲ್ಲರೂ ತಯಾರಾಗಬೇಕು. ಈಗ ಯಾರೇ ಇರ್ಲಿ, ಒಟ್ಟು ನಾವು ವಚನಾಧಾರಿತವಾಗಿ ಎಲ್ಲಾ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಯಾರು ಕಲಿತೀರಿ ಅವರೇ ಐನಾರು, ಯಾರು ಕಲಿತೀರಿ ಅವರೇ ಬ್ರಾಹ್ಮಣರು. ಕಾಶಿ ಕಮ್ಮರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನ್ನು ಓದಿ ಹಾರುನಾದ, ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗ ಸಂಗಾರಿ ಆತನೇ ಕುಡಿಸನು.
ಯಾರ ಅರಿತಾರ ಅವರ ಕುಲಜರು. ನಾವು ಯಾವ ಕೆಳಗ ಜಾತಿಯವರು ಇಲ್ಲ, ಯಾರು ಮೇಲಿನ ಜಾತಿಯವರು ಇಲ್ಲ. ನಮ್ಮಿಂದ ನಾವು ಏನ್ ಮಾಡ್ತೀವಿ ಅದ್ರ ಮ್ಯಾಗ ಜಾತಿಗಳು ಬರ್ತಾವ. ಅದಕ್ಕೆ ದಯಮಾಡಿ ನನ್ನ ಹೆಚ್ಚಿನ ಸಮಯ ತಗೊಳ್ಳದೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ ಎಲ್ಲರೂ ಒಂದರ ಮ್ಯಾಗ ನಿಂದಿರ್ಬೇಕು.
ಸಹಯೋಗದೊಂದಿಗೆ ನಮ್ಮ ಕುಂಬಾರ ಸಮಾಜದವರು ಮಾಡಿದ್ದಾರೆ. ಇಂಥ ಸಣ್ಣ ಪುಟ್ಟ ಸಮಾಜಗಳು, ಸಮುದಾಯಗಳಿಗೆ ಬಸವ ಕೇಂದ್ರದವರು ಕರೆದು ಅವರಿಗೆ ಪ್ರೋತ್ಸಾಹಿಸಿ ಕಾರ್ಯಕ್ರಮ ಮಾಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಇವತ್ತಿನ ದಿವಸ ಉಳಿದ ಸಮಾಜದವರನ್ನು ಕೂಡ ಆಹ್ವಾನಿಸಿದ್ದು ಭಾಳ ವಿಶೇಷವಾದದ್ದು. ಕಳೆದ ಎರಡು ವರ್ಷಗಳಿಂದ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮದಲ್ಲಿ ಭಾಳ ತಿಳ್ಕೊಳ್ಳೋದು ಭಾಳ ಇದೆ, ಆದರೆ ಸಮಯದ ಅಭಾವದಿಂದ ಹೆಚ್ಚಿಗೆ ಮಾತನಾಡುವ ಅವಕಾಶ ಇಲ್ಲದಿದ್ದ ಕಾರಣ.
ನಾನು ಈ ಕಾರ್ಯಕ್ರಮ ಭಾಳ ನಮ್ಮ ಇವರು ಚಕ್ರಸಾಲಿ ಸಾಹೇಬರು ಹೇಳಿದರು ಕಾರ್ಯಕ್ರಮ ಬರ್ಬೇಕಂತೇಳಿ. ನಾನು ಬೇರೆ ಕೆಲಸದಾಗಿದ್ದೆ, ಲೇಟ್ ಆಯಿತು, ಅದಕ್ಕೆ ತಮಗೆ ಅಲ್ಲಿ ಕ್ಷಮಾಪಣೆ ಕೇಳ್ತೀನಿ. ಆದ್ಮೇಲೆ ಇವತ್ತು ನನಗೆ ಒಂದು ಈ ಬಸವಣ್ಣನ ತತ್ವಗಳು, ಬಸವಣ್ಣರ ಆದರ್ಶವನ್ನ ದಾರಿ ಎಳೆದು ಕೊಟ್ಟವರು ಚಕ್ರಸಾಲಿ ಸಾಹೇಬರು. ಯಾಕಂದ್ರೆ ನನಗೆ ನಮ್ಮ ಪತ್ರಿಕೋದ್ಯಮದಲ್ಲಿ ನಮ್ಮ ಜೀವನನೇ ಬೇರೆ ಇರ್ತದೆ, ಯಾವುದೋ ದೃಷ್ಟಿಕೋನ ಏನೋ ನೋಡ್ಕೊಂಡು ಹೋಗ್ತಿರ್ತೇವೆ. ಸುಮಾರು ಒಂದು ಎರಡು ಮೂರು ವರ್ಷದಿಂದ ಅವ್ರ ಪರಿಚಯ ಆದಮೇಲೆ ಬಸವ ತತ್ವವನ್ನು ಯಾವ ರೀತಿ ಅಳವಡಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಕಲ್ಪನೆಯನ್ನು ಕೊಟ್ಟವರು ಚಕ್ರಸಾಲಿ ಸಾಹೇಬರು. ಅದಕ್ಕೆ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಾನು ಇನ್ನೂ ಇದನ್ನು ಭಾಳಷ್ಟು ತಿಳ್ಕೊಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಜೊತೆ ಸೇರಿಕೊಂಡು ನಾನು ತಿಳ್ಕೊಂಡು ಇನ್ನೂ ಜನರಿಗೆ, ನಮ್ಮ ಜನರಿಗೆ, ನಮ್ಮ ಯುವಕರಿಗೆ ಇದ್ರ ಬಗ್ಗೆ ದಾರಿ ಎಳಿಬೇಕಂತೇಳಿ ನನ್ನ ಆಸೆ ಇದೆ. ಅದನ್ನು ಮುಂದುವರಿಸ್ತೇನೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.